Jagadguru shree Mouneshwara vachana malike ಸರಣಿ ಸಂಚಿಕೆ. ಹಾಲು ಸಕ್ಕರೆ ತುಪ್ಪ ಲೋಲ್ಯಾಡಿ ಉಂಬುವರು ಕೂಳು ತಿಂದರೆ ಕುಲಗೆಡುವುದೇ, ಲೋಕದ ಪ್ಯಾಲಿ ಶಾಸ್ತ್ರವ ನೋಡು ಬಸವಣ್ಣ. ವಚನದ ಅರ್ಥ: ಶ್ರಮಿಕ ಜನರಿಂದ ತಯಾರಾಗುವ ಹಾಲು ಸಕ್ಕರೆ ತುಪ್ಪವನ್ನು ಎಗ್ಗಿಲ್ಲದೆ ಉಣ್ಣುವ ಜನರು ಅದೇ ಶ್ರಮಿಕ ವರ್ಗದ ಜನರನ್ನು ಮುಟ್ಟಿದರೆ ಪಾಪ ಬರುವುದು, ಅಂತಹವರ ಮನೆಯಲ್ಲಿ ತಾವು ಉಂಡರೆ ಕುಲಗೆಡುವುದು ಎನ್ನುವ ಮಂದ ಮನುಜರ ಸೊಕ್ಕನ್ನು ನಿರಸನಗೊಳಿಸಿ ಸಮಾನತೆಯ ಭಾವವನ್ನು ಹರಡುವ ಸಂದೇಶವನ್ನು ಮೌನೇಶ್ವರರು ಈ ವಚನದ ಮೂಲಕ ನೀಡುತ್ತಾರೆ.